ನೋಡಿ, ಇದು ಮಟರ್ ಪನೀರ್ ಕೋಫ್ತಾ ಅಂತ ಎಲ್ರಿಗೂ ಇವಾಗ ಗೊತ್ತೇ ಇದೆ. ಮೊದಲು ಬರೀ ಉತ್ತರ ಭಾರತದವ್ರದ್ದಾಗಿತ್ತು, ಈಗ ದಕ್ಷಿಣ ಭಾರತದವರು ಮಾಡೋಕ್ಕೆ ತಿನ್ನೋಕ್ಕೆ ಶುರು ಮಾಡಿದ್ದಾರೆ. ಹೆಚ್ಚಿನ ಜನ ತಿಂದ್ರೂ ಮಾಡಿರಲ್ಲ, ಅದು ಕರೆದಿದ್ದು ಅಂತ ಮಾತ್ರ ಗೊತ್ತಿರುತ್ತೆ. ಆದರೆ ನಾನಿವತ್ತು ಕರಿದೆಲೆ ಮಾಡಿ ತೋರಿಸ್ತಾ ಇದ್ದೀನಿ ಮಟರ್ ಪನೀರ್ ಕೋಫ್ತಾ, ಕರಿದೆಲೆ ಇರೋಂಥ. ಹೇಗೆ ಮಾಡೋದು ಇವಾಗ ತೋರಿಸ್ತೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು, ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರಿಯೋಣ. ಹುರ್ಕೊಂಡ್ಮೇಲೆ ಇದಕ್ಕೆ ಟೊಮೆಟೊನೂ ಕೂಡ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಇದು ಪನ್ನೀರ್ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇದನ್ನು ನೀರಿನ ಸ್ವಲ್ಪ ತೆಗಿತೀನಿ ಇದರಲ್ಲಿ. ಅದನ್ನು ಹೋಳು ಮಾಡೋದೇನು ಬೇಡ, ಪ್ರೆಸ್ ಮಾಡಿ ಇಡೋದು ಬೇಡ, ನೀರು ಮಾತ್ರ ತೆಗಿಬೇಕು ಪೂರ್ತಿ. ಇವಾಗ ಈ ಬಟಾಣಿಗೆ ಈ ಪನ್ನೀರ್ ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ರುಬ್ಬಿದ್ದನ್ನು ಬಟಾಣಿ ಮತ್ತು ಪನ್ನೀರನ್ನ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ, ಪನ್ನೀರ್ ಮಾಡಿದ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ, ತುಂಬ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಅದಕ್ಕೆ ಮತ್ತು ಸ್ವಲ್ಪ ಉಪ್ಪು, ಇಂಥದಕ್ಕೆಲ್ಲ ಪನ್ನೀರು ಮತ್ತು ಕಾಳು ಬಿದ್ದಿರೋಂಥದಕ್ಕೆ ಉಪ್ಪು ಕಮ್ಮಿ ಹಿಡಿಸುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ ಪುಡಿ ಮತ್ತು ಧನಿಯಾ ಪುಡಿ ಸ್ವಲ್ಪ ಹಾಕ್ಕೊಳ್ಳೋಣ, ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಗರಂ ಮಸಾಲನೂ ಬೇಕಿದ್ರೆ ಸ್ವಲ್ಪ ಹಾಕ್ಕೋಬಹುದು. ಟೊಮೆಟೊ ಈರುಳ್ಳಿ ಎಲ್ಲ ಮೆತ್ತಗಾಗಿದೆ. ತಣ್ಣಗಾದಮೇಲೆ ಇದನ್ನು ಕೂಡ ಸಪ್ರೇಟಾಗಿ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು. ಉಂಡೆಗಳನ್ನು ಇವಾಗ ಆವಿನಲ್ಲಿ ಇಡ್ಲಿ ಥರ ಒಂದು 15 ನಿಮಿಷ ಬೇಯಿಸ್ಕೊಳ್ತೀನಿ. ಪನ್ನೀರ್ ಕಲಿಸ್ಕೊಂಡಿರೋ ಪಾತ್ರೆಗೆ ನೀರು ಹಾಕಿಟ್ಕೊಂಡ್ರೆ ಅದನ್ನು ಆಮೇಲೆ ಕರಿಗೆ ಹಾಕ್ಕೋಬಹುದು. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜೀರಿಗೆ ಹಾಕ್ಕೊಳ್ತೀನಿ ಮತ್ತು ಕಲೋಂಜಿ ಇದ್ದರೆ ಹಾಕ್ಕೋಬಹುದು. ನಾನು ಹೇಳಿದ್ದೀನಲ್ಲ, ಈರುಳ್ಳಿ ಬೀಜ, ಅದು ಕಲೋಂಜಿ ಅಂತಾರೆ. ಉತ್ತರ ಭಾರತದ ಕರಿಗಳಿಗೆ, ನಾರ್ತ್ ಇಂಡಿಯನ್ ಕರಿಗೆ ಹೆಚ್ಚಾಗಿ ಬಳಸ್ತಾರೆ. ಅದನ್ನು ಹಾಕ್ಕೊಂಡು ಈಗ ಮೆಣಸಿನ ಪುಡಿ, ಹಸಿಮೆಣ್ಸಿನ ಪುಡಿ, ಧನಿಯಾ ಪುಡಿ, ಅರಿಶಿನದ ಪುಡಿ ಹಾಕ್ಕೊಂಡು ಕೂಡಲೇ ನಾವು ರುಬ್ಬಿರೋ ಟೊಮೆಟೊ ಈರುಳ್ಳಿ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಂಬಿಡೋಣ. ಇಲ್ಲದ್ರೆ ಬೇಗ ಸೀದೋಗುತ್ತೆ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಜಿಡ್ಡು ಬಿಟ್ಕೊಳ್ಳೋವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ಇದೆಷ್ಟು ಹುರಿದ ಮೇಲೆ ನಾವು ಮಿಕ್ಸಿ ಜಾರ್ ತೊಳೆದಿದ್ದ ನೀರು ಮತ್ತು ಇದೆಲ್ಲ ಹಿಟ್ಟು ಕಲಿಸ್ಕೊಂಡಿದ್ದ ನೀರಿಂದೆಲ್ಲ ಪಾತ್ರೆಯಲ್ಲಿ ನೀರಿತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಬಿಡೋಣ. ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಈಗ ಆಗಿದೆ, ಕುದಿದಿದೆ. ಇದಕ್ಕೆ ಒಂಚೂರು ಗರಂ ಮಸಾಲ ಪುಡಿ ಹಾಕಿಬಿಟ್ಟು ಇನ್ನೊಂದು ನಿಮಿಷ ಬಿಟ್ಬಿಟ್ಟು ಉಂಡೆಗಳನ್ನು ಇದಕ್ಕೆ ಹಾಕೋಣ. ಅಥವಾ ಸರ್ವ್ ಮಾಡುವಾಗ ಉಂಡೆಗಳನ್ನ ಬೌಲಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನು ಕೂಡ ಹಾಕಬಹುದು. ಉಂಡೆಗಳು ತುಂಬ ಡೆಲಿಕೇಟಾಗಿರುತ್ತೆ. ನೋಡಿ, ಬೆಂದಿರೋ ಉಂಡೆಗಳು ಈ ಥರ ಇರುತ್ತೆ. ಇದನ್ನು ಒಂದೊಂದೇ ಹಾಕಿಬಿಟ್ಟು ಈ ತಟ್ಟೆಗೆ ಎಣ್ಣೆ ಕೂಡ ಹಚ್ಚಿಟ್ಕೋಬಹುದು. ಆದರೆ ಬಿಸಿಲು ಎತ್ತೋಕೆ ಹೋಗಬಾರ್ದು, ತಣ್ಣಗಾಗಬೇಕು. ಇದನ್ನು ಹಾಕಿಬಿಟ್ಟು ಎಲ್ಲನೂ ನಾವು ಒಲೆ ಆರಿಸ್ಬಿಡಬಹುದು. ಹಾಗೆ ಸೈಡಿಂದ ಒಂದು ಜಾಸ್ತಿ ಕಲಸ್ದಲ್ಲೇ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕರಿದೇ ಇರುವ ಕೋಫ್ತಾ ಕರಿ ಸಿದ್ಧವಾಗಿದೆ. ಬಿಸಿಯಲ್ಲಿ ತುಂಬ ಮೃದುವಾಗಿರುತ್ತೆ, ತಣ್ಣಗಾದ ಮೇಲೆ ಪರವಾಗಿಲ್ಲ, ಅಷ್ಟೊಂದು ಡೆಲಿಕೇಟ್ ಏನಿರೋದಿಲ್ಲ. ಅದರಿಂದ ಸಣ್ಣ ಉರಿಲಿ ಒಂದು ನಿಮಿಷ ಉಂಡೆಗಳನ್ನು ಕುದಿಸ್ಕೋಬಹುದು. ಆವಾಗ ಕೈ ಆಡಿಸ್ಬಾರ್ದು ಅಷ್ಟೇ ಚಮಚದಲ್ಲಿ. ಇದು ಅಷ್ಟೇ ರೋಟಿ ಜೊತೆ ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ.